ರಾಜ್ಯದಲ್ಲಿ 28 ಸ್ಥಾನಗಳು ಗೆಲ್ಲುವಂಥ ಅವಕಾಶ ಆಗಿದೆ. ಸರ್ಕಾರ ಅವ್ರ ಕೈಯಲ್ಲಿದೆ, ಇಂಟೆಲಿಜೆನ್ಸ್ ರಿಪೋರ್ಟ್ ತಗೊಂಡಿರ್ತಾರೆ. ಅದಕ್ಕೆ ಇವತ್ತು ಆ ಜನಾಂಗವನ್ನು ದಾರಿ ತಪ್ಪಿಸುವಂಥ ಕೆಲಸ ಮಾಡ್ತಾರೆ. ಬಹುಶಃ ನಾನು ಇದನ್ನು ಖಂಡಿಸ್ತೀನಿ. ಯಾವ ರೀತಿ ಈ ಮಾತನ್ನು ಹೇಳ್ತಾ ಇದ್ದಾರೆ ಅಂತ. ಈಗ ಸಿದ್ದರಾಮಯ್ಯನವರು ಈ ರಾಜ್ಯದ 5-6 ಕೋಟಿ ಜನರ ಮುಖ್ಯಮಂತ್ರಿ. ಅವ್ರಿಗೆ ಜಾತಿ ಹಣಪಟ್ಟಿ ಕಟ್ಟಿ ಮತ ಕೇಳ್ತಾ ಇರ್ತಕ್ಕಂಥ ಎಷ್ಟು ಮಟ್ಟಿಗೆ ಸರಿ ಇದೆ, ಎಷ್ಟು ಮಟ್ಟಿಗೆ ಸರಿ ಇದೆ ಅಂತ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ. ಸುರೇಶ್ ಅವರು ನಾನು ಪತ್ರಿಕೆಯಲ್ಲಿ ನೋಡಿದೆ, ಇವತ್ತು ಪತ್ರಿಕೆಯಲ್ಲಿ ಬಂದಿದೆ.
ನಿನ್ನೆ ನಮ್ಮವ್ರದ್ದೇ ಮೀಟಿಂಗ್ ಮಾಡಿದ್ದಾರೆ.
ನಾವು ನಿಮ್ಮವ್ರದ್ದು ಮೀಟಿಂಗಲ್ಲಿ ಆ ಮಾತನ್ನು ಹೇಳಿದ್ದಾರೆ. ಅಂದರೆ ಆ ಸಮುದಾಯದ ಮತಗಳನ್ನು ಸೆಳೀಲಿಕ್ಕೆ ಸಿದ್ದರಾಮಯ್ಯನವರು ಅಡ್ಡ ಇಟ್ಕೊಂಡು ಇವತ್ತು ಮತ ಕೇಳಲಿಕ್ಕೆ ಹೊರಟಿದ್ದಾರೆ. ಇದು ನಾನು ತೀವ್ರವಾಗಿ ಖಂಡಿಸ್ತೇನೆ. ಅವ್ರು ಕೇಳಲಿ, ಅವ್ರು ಕಾಂಗ್ರೆಸ್ನ ಏನೋ ಬಿಟ್ಟಿ ಗ್ಯಾರಂಟಿಗಳು ಇನ್ನೊಂದು ಮತ್ತೊಂದು ಅದು ಕೆಲಸ ಮಾಡ್ತಾ ಇಲ್ಲ. ಇವತ್ತು ಬಿಟ್ಟಿ ಗ್ಯಾರಂಟಿಗಳು ಗ್ಯಾರಂಟಿ ತಗೊಂಡಿರೋರೇ ಹೇಳ್ತಾವ್ರೆ, ಅವ್ರು 2000 ಕೊಟ್ಬಿಟ್ರೆ ನಾವೇನು ಉದ್ಧಾರ ಆಗಲ್ಲ, ನಮಗೇನು ನಮ್ಮ ಸಂಸಾರ ನಾವು ಸಾಗಣೆ ಮಾಡಲಿಕ್ಕೆ ಆಗೋದಿಲ್ಲ. ಆ 2000 ಈ ಕಡೆ ತಗೊಂತಾರೆ, ಈ ಕಡೆ ನಮ್ಮ ಗಂಡಸರ ಕಡೆಯಿಂದ 6000 ತಗೋತಾರೆ, ಈ ಕೈಯಲ್ಲಿ ತಗೋತಾರೆ, ಈ ಕೈಯಲ್ಲಿ ಕೊಡ್ತಾ ಇದ್ದಾರೆ ಅನ್ನೊಬ್ಬ ಮಾತನ್ನು ಸಮೀಕ್ಷೆಗಳಲ್ಲಿ ಗೊತ್ತಾಗ್ತಾ ಇದೆ, ಸಾಮಾನ್ಯ ಜನ ಮಾತಾಡ್ತಾ ಇದ್ದಾರೆ. ಹಾಗಾಗಿ ಅವ್ರಿಗೆಲ್ಲೋ ಒಂದು ಕಡೆ ಭೀತಿ ಉಟ್ಕೊಂಡಿದೆ. ಆ ಭೀತಿಗೆ ಸಿದ್ದರಾಮಣ್ಣವ್ರನ್ನ ಅಡ್ಡ ಇಟ್ಕೊಂಡು ಸಿದ್ದರಾಮಣ್ಣವ್ರ ಸ್ಥಾನಕ್ಕೆ ಕುತ್ತು ಬರ್ತಾ ಇದೆ. ಹಾಗಾಗಿ ನಮ್ಮ ಕುರುಬ ಜನಾಂಗದ ಮತಗಳು ಕಾಂಗ್ರೆಸ್ಸಿಗೆ ಕೊಡಬೇಕು ಅನ್ನೋ ಒಂದು ಮಾತನ್ನು ಕೇಳಕ್ಕೆ ಹೊರಟಿದ್ದಾರೆ. ಇದು ತೀವ್ರವಾಗಿ ನಾನು ಖಂಡಿಸ್ತೇನೆ. ಇವತ್ತು ಮೋದಿಜಿಯವರು ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದು, ವಿಶ್ವ ನಾಯಕರಾಗಿ ಹೊರಹೊಮ್ಮಿದ್ದಾರೆ. ಬಹುಶಃ ನಮ್ಮ ದೇವೇಗೌಡ ಅಪ್ಪಾಜಿಯವರು ನಾವು ಮೊದಲು ಜೊತೆಯಲ್ಲಿದ್ದಾಗ BJP ಬಗ್ಗೆ ಮಾತಾಡಿದ್ರೆ ಅವರಿಗೆ ನಾವು ಕೋಮುವಾದಿ ಪಕ್ಷ, ಅದ್ರ ಜೊತೆ ಹೋಗೋದಿಲ್ಲ, ನೀವು ಅವೆಲ್ಲ ಮಾತಾಡಬಾರ್ದು ಅಂತ ನಮ್ಮನ್ನೇ ಬಾಯಿ ಮುಚ್ಚಿಸ್ತಾ ಇದ್ರು. ಆದರೆ ಇವತ್ತು ನರೇಂದ್ರ ಮೋದಿಜಿಯವರು ಮಾಡ್ತಾ ಇರ್ತಕ್ಕಂಥ ಈ ದೇಶವನ್ನು ಯಾವ ರೀತಿ ಮುನ್ನಡೆಸ್ತಾ ಇದ್ದಾರೆ ಅನ್ನೋ ಒಂದು ಅರ್ಥಕೊಂಡು ಅವರು ಇವತ್ತು BJP ಜೊತೆ ಹೋಗಲಿಕ್ಕೆ ಮೊನ್ನೆ ಕುಮಾರಣ್ಣವರಿಗೆ ಒಂದು ಆದೇಶವನ್ನು ಮಾಡಿದ್ದಾರೆ. ಮೊನ್ನೆ ಮೈಸೂರಿನ ಒಂದು ದೊಡ್ಡ ಸಭೆಯಲ್ಲಿ ಮಾತಾಡಿರ್ತಕ್ಕಂಥ ರೀತಿ ನೋಡಿದ್ರೆ ಬಹುಶಃ ಮೊದಲು ಅವರು ಭಾಳ ಸಣ್ಣ ಧ್ವನಿಯಲ್ಲಿ ಮಾತಾಡ್ತಾ ಇದ್ರು. ಮೈಸೂರು ಫಂಕ್ಷನಲ್ಲಿ ಒಂದು ಏರು ಧ್ವನಿಯಲ್ಲಿ ಈ ರಾಜ್ಯಕ್ಕೆ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಕೈ ಎತ್ತಿ ಅವರು, ಇವರು ನಮ್ಮ ನರೇಂದ್ರ ಮೋದಿಜಿಯವರು ಇವತ್ತು ನಮ್ಮ ದೇಶಕ್ಕೆ ಬೇಕಾಗಿರ್ತಕ್ಕಂಥ ಒಬ್ಬ ನಾಯಕ, ಹಾಗಾಗಿ ಅವರು ಮತ್ತೆ ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗಬೇಕು ಅಂತೇಳಿ ಭಾಳ ತುಂಬ ಮನಸ್ಸಿನಿಂದ ಅವರಿಗೆ ಆಶೀರ್ವಾದ ಮಾಡಿದ್ದಾರೆ. ಅದಕ್ಕೆ ಇವತ್ತು ಕಾಂಗ್ರೆಸ್ನವರಿಗೆ ನಡುಕ ಆಗಿಬಿಟ್ಟಿದೆ. ಏನು JDS ಮತ್ತು BJP ಒಗ್ಗಟ್ಟಾಗಿ ಇವತ್ತು ಚುನಾವಣೆಯನ್ನು ಏನು ಎದುರಿಸ್ತಾ ಇದ್ದೀವಿ, ಈಗಾಗಲೇ ಅವರಿಗೆ ಆ ಇಂಟೆಲಿಜೆನ್ಸ್ ರಿಪೋರ್ಟಲ್ಲಿ ಬಹುಶಃ ಸರ್ಕಾರ ಇರೋದ್ರಿಂದ ಅವ್ರಿಗೆ ಇಂಟೆಲಿಜೆನ್ಸ್ ರಿಪೋರ್ಟ್ ಹೊರಟಾಗಿರ್ತದೆ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ನಾನು ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ನಮ್ಮ ಮಾಜಿ ಶಾಸಕರು ಮತ್ತು ನಮ್ಮೆಲ್ಲರ ನಾಯಕರಾಗಿರ್ತಕ್ಕಂಥ ಡಾಕ್ಟರ್ ಸುಧಾಕರ್ ಅವರು ಅನೇಕ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ. ನಾವು ಪದೇ ಪದೇ ಅದನ್ನು ಹೇಳಿದ್ರೆ ಏನಪ್ಪ ಇವರು ಬರೀ ಅಭಿವೃದ್ಧಿ ಬಗ್ಗೆ ಸುಧಾಕರ್ ಮಾಡಿರೋ ಥರ ಹೇಳ್ತಾರೆ ಅಂತಾರೆ. ನಿಜವಾಗ್ಲೂ ಹೇಳಬೇಕಾದ್ರೆ ಈ ಕ್ಷೇತ್ರ ಇಡೀ ಕರ್ನಾಟಕ ರಾಜ್ಯದ 224 ಕ್ಷೇತ್ರಗಳಲ್ಲಿ ಮಾದರಿ ಕ್ಷೇತ್ರವಾಗಿ ಹೊರಹೊಮ್ಮಿದೆ. ಅವ್ರೇನು ಇವತ್ತು ಮೆಡಿಕಲ್ ಕಾಲೇಜನ್ನು ತರಬೇಕಾದ್ರೆ ತಮ್ಮ ಶಾಸಕ ಸ್ಥಾನವನ್ನು ಪಣಕ್ಕಿಟ್ಟು ಅದೇ ರೀತಿ ಹಠ ಮಾಡಿ ಇವತ್ತು ಮೆಡಿಕಲ್ ಕಾಲೇಜನ್ನು ಮಾಡಿದ್ದಾರೆ. 850 ಕೋಟಿ ರೂಪಾಯಿ ಮೆಡಿಕಲ್ ಕಾಲೇಜನ್ನು ಇವತ್ತು ಅದಕ್ಕೆ ಸರಿಯಾದಂಥ ಒಂದು ಮೂಲಭೂತ ಸೌಕರ್ಯ ಒದಗಿಸಲಿಕ್ಕೆ ಈ ಸರ್ಕಾರ ಆಗ್ತಾ ಇದೆ. ಇವತ್ತು ಆ ಆಸ್ಪತ್ರೆ ಇರ್ಬೋದು, ಅಲ್ಲಿರ್ತಕ್ಕಂಥ ನಮ್ಮ ಮಕ್ಕಳಿಗೆ ಸರಿಯಾದಂಥ ಒಂದು ಶಿಕ್ಷಣ ಕೊಡಲಿಕ್ಕೂ ಕೂಡ ಇವ್ರ ಕಡೆಯಿಂದ ಆಗ್ತಾ ಇದೆ. ಇದು ಇವ್ರು ಮಾಡ್ತಾ ಇರ್ತಕ್ಕಂಥದ್ದು. ಬಹುಶಃ 10 ತಿಂಗಳ ಮೇಲೆ ಆಗಿದೆ ಈ ಸರ್ಕಾರ ಬಂದು, ಎಲ್ಲಿ ಕೂಡ 5 ಲಕ್ಷ ರೂಪಾಯಿ ಕಾಮಗಾರಿ ಹಾಕಿರ್ತಕ್ಕಂಥದ್ದು ನಾವು ನೋಡೇ ಇಲ್ಲ ಚಿಕ್ಕಬಳ್ಳಾಪುರದಲ್ಲಿ. ನಮ್ಮ ಇಲ್ಲಿನ ಶಾಸಕರು ಮಾತ್ರ ಜೋರಾಗಿ ಎಲ್ಲ ಸಭೆಗಳಲ್ಲೂ ಸಮಾರಂಭಗಳಲ್ಲೂ ಹೇಳ್ತಾ ಇದ್ದಾರೆ. ಒಂದು ಮಾತನ್ನು ಹೇಳಿದ್ದಾರೆ ಅವರು, ನಿನ್ನೆನೂ ನಾನು ಮಾತು ಹೇಳಿದ್ದೀನಿ, ಚಿಕ್ಕಬಳ್ಳಾಪುರದ ನಮ್ಮ ಸುಧಾಕರ್ ಅವ್ರನ್ನ ಪಾರ್ಲಿಮೆಂಟ್ ಮೆಟ್ಲು ಹತ್ಸೋಕೆ ಬಿಡೋದಲ್ಲ. ಯಾರು ಸ್ವಾಮಿ ನೀವು ಹೇಳೋದಕ್ಕೆ? ನಿಮಗೂ ಒಂದು ಮತ, ನರೇಂದ್ರ ಮೋದಿಜಿಯವ್ರಿಗೂ ಒಂದು ಮತ, ಇಲ್ಲಿರ್ತಕ್ಕಂಥವ್ರು ಎಲ್ರಿಗೂ ಒಂದು ಮತ. ಕಳಿಸ್ತಕ್ಕಂಥವ್ರು ಯಾರು? ನಮ್ಮ ಮತದಾರ ಪ್ರಭುಗಳು. ನೀವೆಲ್ಲ ಕಳಿಸ್ಬೇಕಾಗಿರೋದು. ಆ ಮತದಾರ ಪ್ರಭುಗಳು ಇವತ್ತು ಆಶೀರ್ವಾದ ಮಾಡಿದ್ರೆ ನಮ್ಮ ಡಾಕ್ಟರ್ ಸುಧಾಕರ್ ಅವರು ಹೋಗಿ ಪಾರ್ಲಿಮೆಂಟ್ಗೂ ಹೋಗ್ತಾರೆ, ಮೋದಿಜಿಯವ್ರ ಜೊತೆಯಲ್ಲೂ ಕೂತ್ಕೋತಾರೆ, ಅವರಿಗೆ ಪ್ರಧಾನಮಂತ್ರಿ ಮಾಡೋದಕ್ಕೆ ಅವ್ರ ಸಹಕಾರನೂ ಕೊಡ್ತಾರೆ. ಇದು ನಾನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಬಯಸ್ತಾ.